ಎಲ್ಲ ನೋವಿರೋದು.
ನೋವಿದೆಯಾ ಇಲ್ಲಿ?
ಹ್ಞೂ.
ಅದಕ್ಕೇ ಅವ್ರನ್ನ ಬರಬೇಡಿ ಅಂತ ಹೇಳಿದ್ದು. ಇದು ಮಾಡುವ ಟೈಮಲ್ಲಿ ಮಾಡ್ತಾ ಕೂತ್ಕೊಳ್ಳಿ ನಾನು.
ಹ್ಞೂ ಹ್ಞೂ. ಗುರುಗಳೇ, ನಿಜ ಫಸ್ಟು ಅಂತ ಸ್ಟಾರ್ಟಿಂಗ್ ಸುಟ್ಬಿಡ್ತು ಗೊತ್ತಾ? ಅದೇ ಭಯ. ನೀವೇ ತಾನೇ ಹೇಳಿದ್ದು ಸುಟ್ಟರೆ ಹೇಳಿ ಅಂತ.
ಎಸ್.
ಅದಕ್ಕೆ ಫಸ್ಟೇ ಹೇಳ್ಬಿಡ್ತೀನಿ. ಸುಡ್ತಾ ಇದೆ.
ಸುಡ್ತಾ ಇಲ್ವಾ?
ಆ ಸುಡ್ತು, ಜಾಸ್ತಿ ಸುಡ್ತು. ಓ, ಹೋಯ್ತು ಹೋಯ್ತು ಹೋಯ್ತು. ಆ ಸೀರಿಯಸ್ ಸುಡ್ತೈತೆ.
ಹ್ಞೂ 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 ಹ್ಞೂ
ಉರ್ಬಿ ಆಯಿತು.
ಅಷ್ಟು ಬಿಸಿ ಬೇಕು.
ಆಯ್ತಿಲ್ಲ.
ತಡಿಬೋದಾ?
ಸುಡ್ತೈತೆ.
ಸುಡ್ತಾ ಇದೆಯಾ?
ಹ್ಞೂ, ಕಾಲೆಲ್ಲ ನೋಯಿಸ್ಕೊಂಡೆ.
ಹೌದಾ? ಇವಾಗ ತಡಿಬೋದಾ ಬಿಸಿ?
ಹ್ಞೂ.
ಸುಡ್ತಾ ಇದೆ, ಜಾಸ್ತಿ ಹೋಗಬೇಡಿ.
ಹ್ಞೂ
ಆ ಸುಡ್ತಾ ಇದೆ. ಉರ್ವಿ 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 ಐತಲ್ಲ. ಅಯ್ಯಪ್ಪ, ಹೋಯ್ತು ಹೋಯ್ತು, ಬೆನ್ನೋಯ್ತು. ಉರ್ವಿ ದಮ್ಮಯ್ಯ ಐತಿಲ್ಲ.
Keep quiet. ಅಷ್ಟು ಬಿಸಿ ಬೇಕಮ್ಮ, ಇಲ್ಲ ಅಂದರೆ ಸರಿ ಹೋಗೋದಿಲ್ಲ ಅದು. ತಡಿಬೋದಲ್ವ ಇವಾಗ?
ಹ್ಞೂ.
ತಡಿಬೋದಲ್ವಾ?
ಸುಡ್ತಾ ಐತೆ.
Especially
ಹ್ಞೂ
lumbar one, lumbar two, lumbar three, lumbar four, lumbar five.
ಹ್ಞೂ
So ಇಲ್ಲಿಂದ ಇದೆಯಲ್ಲ, ಇದು ಲಂಬರ್ ಫೈವ್, ಈ ಮೂಳೆ ಲಂಬರ್ ಫೋರ್, ಇದು ಲಂಬರ್ ತ್ರೀ, ಇದು ಲಂಬರ್ ಟೂ, ಇದು ಲಂಬರ್ ಒನ್.
ಹ್ಞೂ
ಇದ್ರ ಕೆಳಗಡೆ ಬರೋದು ಎಸ್.
ಹ್ಞೂ
ಇದು ಯಾವಾಗ ಬಲ್ಜಿಂಗ್ ಆಗ್ತದೆ ಅಥವಾ ಡಿಸ್ಕ್ ಸ್ಲಿಪ್ ಆಗ್ತದೆ, ಡಿಸ್ಕ್ ಬಲ್ಜಿಂಗ್ ಆಗ್ತದೆ, ಡಿಸ್ಕ್ ಬಲ್ಜಿಂಗ್, ಡಿಸ್ಕ್ ಸ್ಲಿಪ್ ಅಥವಾ ಲಂಬರ್ ಸ್ಪಾಂಡಿಲೈಟಿಸ್. ಇಲ್ಲಿ ಕುತ್ತಿಗೆನಲ್ಲಿ ಬಂದರೆ ಇದನ್ನ ಸರ್ವೈಕಲ್ ಸ್ಪಾಂಡಿಲೈಟಿಸ್ ಅಂತ ಹೇಳ್ತೀವಿ.
ಹ್ಞೂ
ಸಮ್ ಟೈಮ್ ಎಲ್ಲರಿಗೂ ಒಂದೇ ಥರ ಕಂಪ್ಲೇಂಟ್ ಇರೋದಿಲ್ಲ. ಡಿಸ್ಕ್ ಬಲ್ಜ್ ಇರ್ತದೆ, ಸೊ ಡಿಸ್ಕ್ ಸ್ಲಿಪ್ ಆಗಿರ್ತದೆ, ಸಯಾಟಿಕಾ ಪೇನ್ ಇರ್ತದೆ, ಕಾಲುಗಳಲ್ಲಿ ಉದ್ದಕ್ಕೂ ಪೈನ್ ಬರ್ತಾ ಇರ್ತದೆ.
ಹ್ಞೂ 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 ಹ್ಞೂ
ಸುಮ್ಮ ಕೇಳಿಸ್ಕೊಳ್ಳಿ ಆಯಿತಾ. ಇವಾಗ ನಿಮಗೆ ಇಲ್ಲಿ ಮೊದಲು ಪೈನ್ ಬರ್ತಾ ಇತ್ತಲ್ಲ ಇಲ್ಲಿ ಕಾಲುಗಳಲ್ಲಿ, ತುಂಬ ಕರೆಂಟ್ ಶಾಕ್ ಹೊಡೆದಂಗೆ ಆಗ್ತದೆ, ಜೋಮ್ ಹಿಡ್ದಂಗೆ ಆಗ್ತದೆ, ಮರಗಟ್ಟಂಗೆ ಆಗ್ತದೆ ಅಂತ ಹೇಳ್ತಾ ಇದ್ರಲ್ಲ, ಕರೆಂಟ್ ಶಾಕ್ ಹೊಡೆದಂಗೆ, ಅದು ಸಯಾಟಿಕ ಪೇನ್.
ಹೌದು. ಹ್ಞೂ ಹ್ಞೂ ಹ್ಞೂ
ಅದು ಸಯಾಟಿಕ ನರ್ವ್ಸ್ ಮೇಲೆ ಸೊ ಇದು ಡಿಸ್ಕ್ ಬಲ್ಜ್ ಆಗಿ ಸಯಾಟಿಕ ಪೇನ್ ಬರ್ತಾ ಇರ್ತದೆ, ಆಯಿತಾ?
ಹ್ಞೂ
ಸೊ ಇದಕ್ಕೆ disc bulging, disc slip, sciatica ನೀವು ಬೇಕಾದ್ರೆ ನೋಡಿ ಗೂಗಲಲ್ಲಿ. ಸೊ ನೀವು ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, acupuncture, acupressure, panchakarma, physiotherapist doctor K V Mahadev ಅಂತ ಟೈಪ್ ಮಾಡಿ, ಅಥವಾ ಯೂಟ್ಯೂಬ್ನಲ್ಲಿ ನೋಡಿ.
ಹ್ಞೂ ಹ್ಞೂ
ನೀವು ನಿನ್ನೆ ಎರಡು ಪೇಷಂಟ್ ಬೈದ್ರಲ್ಲ, ಕೇಳಿದ್ರಲ್ವ ನೀವು ಎದುರುಗಡೆನೆ?
ಹ್ಞೂ
ಹ್ಞೂ ಆ ಪೇ ಕೇಳಿದ್ರ ಇಲ್ವಾ?
ಕೇಳಿದೆ.
ಹ್ಞೂ ಆ ಪೇಷಂಟ್ಗೆ ಏನಾಗಿತ್ತು? ನಿಮಗಿನ್ನ ಎರಡು ಪರ್ಸೆಂಟ್ ಇನ್ನೂ ಜಾಸ್ತಿ ಆಗಿತ್ತು.
ಹ್ಞೂ ಹ್ಞೂ
ಸೊ ಅವ್ರ ಮನೆಯಲ್ಲೇ ಅವ್ರ ಅಣ್ಣನೇ ಡಾಕ್ಟರ್ ಆಗಿತ್ಕೊಂಡು ಆಗುದಿಲ್ಲ ಅಂತೇಳಿ ಕೈ ಬಿಟ್ಬಿಟ್ಟಿದ್ರು.
ಹ್ಞೂ ಹ್ಞೂ
ಇವಾಗ ಏನು ಹೇಳ್ದ ಅವನು?
ಹೌದು.
ಎರಡು ಅಂಗಡಿ ಓಪನ್ ಮಾಡಿಕೊಂಡು ಯಾವುದೇ ಪೇನ್ ಇಲ್ಲದೇ ಹೈ ಕ್ಲಾಸ್ ಆಗಿದ್ದಾನೆ, ನಿಮ್ಮ ಕಣ್ಣು ಮುಂದ್ಗಡೆನೆ ನೋಡಿದ್ದು, ಹೌದಾ?
ಹ್ಞೂ ಹೌದು. ಹೌದು.
ಹಾಂ. ಈಗ ಸುಮಾರು ನಾನು ಒಂದು ಹತ್ತರಿಂದ ಹದಿನೈದು ಸಾವಿರ ಜನ ಪೇಷಂಟ್ಗಳಿಗೆ ಆಪ್ರೇಷನ್ ಇಲ್ಲದೇ physiotherapy, yoga therapy, acupuncture, acupressure, panchakarma, massage therapy, ಆಯಸ್ಕಾಂತ therapy, heat therapy, so ಇದೆಲ್ಲ ಕೊಟ್ಟು ಕಂಪ್ಲೀಟ್ ಅದೆಷ್ಟೇ ಸಿವಿಯರ್ ಇರಲಿ, ಯಾವುದೇ ಡಾಕ್ಟರ್ಗಳು ಆಪ್ರೇಷನ್ ಬೇಕು, ನೀವು ಹತ್ತು ಜನ ಆಸ್ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡ್ಕೊಬನ್ನಿ, ಆರ್ಥೋಪೆಡಿಕ್ಸ್ ಡಾಕ್ಟರ್ನ, ಮೂಳೆ ಸಂಬಂಧಪಟ್ಟಂತಹ ಸರ್ಜನ್ಗಳನ್ನು ನೀವು ಯಾವುದೇ ಹಾಸ್ಪಿಟ್ಲಲ್ಲಿ ಯಾವುದೇ ಸರ್ಜನ್ ನೀವು ಕನ್ಸಲ್ಟ್ ಮಾಡ್ಕೊಬನ್ನಿ.
ಹ್ಞೂ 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 ಹ್ಞೂ
ಸೊ ನಿಮ್ಗೆ ಆಪ್ರೇಷನ್ ಮಾಡಬೇಕು, ಆಪ್ರೇಷನ್ ಮಾಡದೆ ನೋ ಅದರ್ ಆಪ್ಷನ್ ಅಂತ ಹೇಳಿದ್ರು ನಮ್ಮ ಹತ್ರ ನಮ್ಮ ಹತ್ರ ಬಂದರೆ ನಿಮಗೆ ವಿತೌಟ್ ಆಪ್ರೇಷನ್ ಹೇಳೋದಲ್ಲ, ಒಂದು ಹದಿನೈದು ಸಾವಿರ ಜನ ಕ್ಯೂರ್ ಮಾಡಿರ್ಬೋದು.
ಹ್ಞೂ ಹ್ಞೂ ಹ್ಞೂ
Include B P, sugar, thyroid, cholesterol, Parkinson's, varicose veins, lumbar spondylitis, cervical spondylitis, kidney stone. ಇವಾಗ ಕಿಡ್ನಿ ಸ್ಟೋನ್ ಎಷ್ಟಾಗಿತ್ತು ನಿಮಗೆ? ನೋವಿದೆಯಾ ಇವಾಗ?
ಇಲ್ಲ, ಸ್ವಲ್ಪ ಕಮ್ಮಿ ಇದೆ.
ಹಾಂ, ಕರೆಕ್ಟಾಗಿ ಹೇಳಬೇಕು. ಸ್ವಲ್ಪ ಕಡಿಮೆ ಆಗಿದೆ ಅಂದರೆ ಏನು ನೂರಲ್ಲಿ ಒಂದು ಪರ್ಸೆಂಟ್ ಕಡಿಮೆ ಆಗಿದೆಯಾ ಅಥವಾ ನೂರಲ್ಲಿ ತೊಂಬತ್ತು ಪರ್ಸೆಂಟ್ ಕಡಿಮೆ ಆಗಿದೆಯಾ?
ಹ್ಞೂ ಇಲ್ಲ ಇಲ್ಲ ಇಲ್ಲ, ಒಂದು ಎಂಬತ್ತೊಂಬತ್ತೇ ಆಗಿದೆ.
ಎಂಬತ್ತೊಂಬತ್ತಾಗಿದೆ.
ಹ್ಞೂ
ಹ್ಞೂ ಸ್ವಲ್ಪ ಕಡಿಮೆ ಆಗಿದೆ ಅಂದರೆ ನಾನು ಏನು ಅನ್ಕೋಬೇಕು? ಏನು ವಾಸಿನೇ ಆಗಿಲ್ವೇನೋ ಅನ್ಕೋಬೇಕು.
ಇಲ್ಲ ಇಲ್ಲ, ವಾಸಿ ಆಗಿದೆ.
ಹ್ಞೂ ಮತ್ತೆ ಸೊ ಆ ಥರ ಕರೆಕ್ಟಾಗಿ ಹೇಳ್ಬಿಡ್ಬೇಕು ನಮಗೆ, ಸುಳ್ಳು ಸುಳ್ಳೆಲ್ಲ ಹೇಳಬಾರ್ದು.
ಹ್ಞೂ ಇಲ್ಲ.
ಇಷ್ಟು ಪರ್ಸೆಂಟ್ ಕಡಿಮೆ ಆಗಿದೆ. ಇವಾಗ ನಿಮಗೆ lumbar disc bulge, disc slip ಈಗ ಸೈಟಾಕ್ ಸಯಾಟಿಕ್ ಆಯ್ತಲ್ಲ, ಇವಾಗ ಇಲ್ಲಿ ಬರ್ತಿದ್ದ ಪೈನು ಇದೆಯಾ?
ಹ್ಞೂ ಹ್ಞೂ ಇಲ್ಲ.
ಇಲ್ಲ. ಈ ಸೊಂಟದಲ್ಲಿ ನೋವಿತ್ತಲ್ಲ ಸಿವಿಯರ್, ಅದಿದೆಯಾ?
ಅದಿಲ್ಲ.
ಸೊ ಇಲ್ಲಿ ಕಿಡ್ನಿ ಸ್ಟೋನ್ ಪೈನ್ ಇದೆಯಾ?
ಇಲ್ಲ, ಸ್ವಲ್ಪ.
ಒಂದು ಒಂದು ಹತ್ತು ಪರ್ಸೆಂಟ್ ಐದು ಪರ್ಸೆಂಟ್ ಇದೆ.
ಹತ್ತು ಪರ್ಸೆಂಟ್ ಇದೆ. ನೀವು ಕರೆಕ್ಟಾಗಿ ಕೊಟ್ಟಿರೋ ಮೆಡಿಸಿನ್ ಸರಿಯಾಗಿ ತಗೊಂಡು, ಎಳ್ನೀರೆಲ್ಲ ತಗೊಂಡು ಸರಿಯಾಗಿ ಕುಡೀರಿ. ದಿನ ಒಂದು ನಾಲ್ಕು ಲೀಟರ್ ನೀರು ಕುಡೀರಿ. ನೀರು ಸರಿಯಾಗಿ ಕುಡಿತಿಲ್ಲ ನೀವು. ಕುಡಿಸಿ ಕೊಟ್ಟ ಮೆಡಿಸಿನ್ಸನ್ನ ತಗೊಳ್ಳಿ ಅಂತಂದರೆ ಹಾಂ ಅದು ಕಹಿ ಇದೆ, ಸಿಹಿ ಇದೆ, ಒಗರಿದೆ ಅಂತೇಳಿ ನೆಗ್ಲೆಕ್ಟ್ ಮಾಡ್ತಾ ಇದ್ರಿ.
ತಗೋತಾ ಇದ್ದೀನಿ, ಅದು ಮಾತ್ರ ಪಕ್ಕ ತಗೋತಾ ಇದ್ದೀನಿ. ತಗೋತಾ ಇದ್ದೀನಿ.
ಈ ಪೇನು ಮೊದಲು ತುಂಬ ಸಿವಿಯರ್ ಇತ್ತಲ್ಲ, ಇವಾಗ ಅಷ್ಟು ಪೇನ್ ಇದೆಯಾ ಇದು?
ಇಲ್ಲ ಇಲ್ಲ, ಅವಾಗ ಮುಟ್ಟಕ್ಕೆ.
ಸೊ ಇದು ತೊರಾಕಿ ತೊರಾಸಿಸ್ ಬೋನ್, ಇದು ಇದು ಪೇನ್.
ಹ್ಞೂ,
ಈ ಭುಜಗಳಲ್ಲಿ ನೋವಿತ್ತಲ್ಲ, ಕಡಿಮೆ ಇದೆಯಾ ಅಥವಾ ಪೂರ್ತಿ ಕ್ಯೂರ್ ಆಗಿದೆಯಾ ಅದು ಪೂರ್ತಿ?
ಕಡಿಮೆ ಇದೆ. ಹ್ಞೂ
ಹ್ಞೂ ಈ ಥರ ಓಪನ್ ಆಗಿ ಹೇಳ್ಬಿಡ್ಬೇಕು. ಹೇಳಿದ್ನಲ್ಲ, ಒಂದು ಹದಿನೈದು ಸಾವಿರ ಜನಕ್ಕೆ without operation disc bulging, disc slip, sciatica, herniated complete ನೂರಕ್ಕೆ ನೂರು ಕ್ಯೂರ್ ಮಾಡಿಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಆಯಿತಾ?
ಹ್ಞೂ
ನಿಮ್ಮಂಥವರು ಟ್ರೀಟ್ಮೆಂಟ್ ತಗೊಂಡವರು ಬೇರೆಯವ್ರಿಗೂ ಕೂಡ ಇಲ್ಲೇನಾಗ್ತದೆ ಗೊತ್ತಾ, ನಮ್ಮ ನಮ್ಮ ಹಾಸ್ಪಿಟಲ್ಗೆ ಬನ್ನಿ ಅಥವಾ ನನ್ನ ಹತ್ರನೇ ನೀವು ಸರ್ಜರಿ ಮಾಡಿಸ್ಕೊಳ್ಳಿ, ಬೇರೆ ಯಾರೇ ಸರ್ಜನ್ ಹತ್ರ ಮಾಡಿಸ್ಕೊಂಡ್ರು ಒಂದು ಮೂರುವರೆಯಿಂದ ನಾಲ್ಕು ಲಕ್ಷ ಆಗ್ತದೆ.
ಹ್ಞೂ ಹೌದು ಹೌದು. ಹ್ಞೂ
ಮತ್ತೆ ನೀವು ಲೈಫ್ ಲಾಂಗ್ ನೀವು ಮುಂದೆ ಬಗ್ ಬಗ್ಗುವಾಗಿಲ್ಲ, ಫಾರ್ವರ್ಡ್ ಬೆಂಡ್ ಮಾಡುವಾಗಿಲ್ಲ, ವೆಯ್ಟನ್ನು ಎತ್ತುವಾಗಿಲ್ಲ, ಏನು ಸೊ ಕೆಳಗಡೆ ಕುಂತ್ಕೊಳ್ಳುವಾಗಿಲ್ಲ.
ಹ್ಞೂ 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 ಹ್ಞೂ
ಆರು ತಿಂಗಳು ಬೆಡ್ ರೆಸ್ಟ್ ಬೇಕು, ಹದಿನೈದು ದಿವಸ ಫಿಸಿಯೋಥೆರಪಿ ಬೇಕು.
ಹ್ಞೂ
ಈಗ ಲಕ್ಷಾಂತರ ರೂಪಾಯಿ ದುಡ್ಡು ಕಳ್ಕೊಂಡು ಲೈಫ್ ಲಾಂಗ್ ಆ ಥರ ಮಾಡ್ಕೊಳ್ಳೋದು ಬದಲು, so surgery it's very tricky, ಯಾವುದು ಬ್ಯಾಕ್ ಸರ್ಜರಿ.
ಹ್ಞೂ ಹ್ಞೂ
ಹಾಗಾಗಿ ಸರ್ಜರಿಗೆ ಹೋಗಬಾರ್ದು, ಅದು ತುಂಬ risky. Some time operation success ಆಗೋದು ತುಂಬ ಕಡಿಮೆ, ವೆರಿ ರೇಯರ್.
ಹ್ಞೂ
ನಿಮ್ಗೆ ಸಿವಿಯರ್ ಆದಾಗ ಸೊ ಏನಾದರೂ ಸ್ಪೈನಲ್ ಕಾರ್ಡು ಅಥವಾ ಬೇರೆ ಏನಾದ್ರೂ ನಿಮ್ಮ ಗ್ರಹಾಚಾರಕ್ಕೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಕೆಳಗಡೆ ಕಾಲಿನ ಸ್ವಾಧೀನ ಹೋಗ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಇದು ಭಯಪಡಿಸು ಕೇಳ್ತಾ ಇಲ್ಲ, ಓಕೆ.
ಇಲ್ಲ ಇಲ್ಲ, ಇದು ರಿಯಲಿ. ಹ್ಞೂ
ಬೇಕಾದರೆ ನೀವು ನೆನ್ನೆನೂ ಕೂಡ ನೀವು ಡಾಕ್ಟರ್ ಬಿ ಎಂ ಹೆಗ್ಡೆ ಅವ್ರದ್ದನ್ನು ಕೇಳಿದ್ರಿ.
ಹೌದು.
ಸೊ ಆ ಥರ ನೀವು ಯಾವ ಡಾಕ್ಟರ್ ಬೇಕಾದರೂ ಕೇಳ್ಕೊಬನ್ನಿ. ಆನೆಸ್ಟಾಗೆ ಪ್ರಾಪರಾಗಿ ಮಾಡೋರು ಯಾರು ಸತ್ಯ ಹೇಳೋದಿಲ್ಲ, ಏನಾಗೋದಿಲ್ಲ ಅಂತಾರೆ.
ಹೌದು.
ಸೊ ಸರಿಯಾಗಿರೋರು ನಿಮಗೆ ಈ ಬ್ಯಾಕ್ ಸರ್ಜರಿ ಮಾಡೋದಕ್ಕೆ ಒಪ್ಕೊಳ್ಳೋದಿಲ್ಲ.
ಹ್ಞೂ
Disc bulge, disc slip, herniated, sciatica ಇರೋದನ್ನ ಒಪ್ಕೊಳ್ಳೋದಿಲ್ಲ.
ಹ್ಞೂ ಹ್ಞೂ
ಸೊ ಇದರಲ್ಲಿ ನಮ್ಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ವಿತೌಟ್ ಸರ್ಜರಿ, ಯಾವುದೇ ಆಪರೇಷನ್ ಇಲ್ಲದೇ ಟ್ರೀಟ್ಮೆಂಟ್ ಸಿಗ್ತದೆ.
ಹ್ಞೂ ಹ್ಞೂ
ಇದಿಷ್ಟಕ್ಕೆಲ್ಲ B P, sugar, thyroid, cholesterol, Parkinson's, varicose veins, lumbar spondylitis, cervical spondylitis, kidney stone, gall bladder stone, ಮಕ್ಕಳಾಗದೇ ಇರೋದು, P C O D, P C O S, irregular period, so ಮತ್ತು ಸೋರಿಯಾಸಿಸ್ಸು, ಎಕ್ಸಿಮಾ, ಅಲರ್ಜಿ, ಹೀಗೆ ಎಲ್ಲ ಥರದ ಕಾಯಿಲೆಗಳಿಗೂ ಹಂಡ್ರೆಡ್ ಪರ್ಸೆಂಟ್ ನೀವು ನಿಮ್ಗೇನಾದರೂ if you have any doubt, ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನೀವು ವೀಡಿಯೋಗಳು ನೋಡ್ತಾ ಹೋಗಿ.
ಇಲ್ಲ,
ಸಾವಿರಾರು ಜನ ನನ್ನ ಹತ್ರ ಕಪ್ ಇವಾಗ ಫಾರ್ ಎಕ್ಸಾಂಪಲ್ ಇವಾಗ ನಿಮಗೇನೆ ಇದು ಪೂರ್ತಿ ನಿಮಗೆ ಈ ಬ್ಯಾಕ್ ಪೇನು, ಸೊಂಟ ನೋವು, ಈ ಕಿಡ್ನಿದು ನಿಮ್ಗೆ ಏನು ಇದು ಡಿಸ್ಕ್ ಸ್ಲಿಪ್ಪು, ಡಿಸ್ಕ್ ಬಲ್ಜಿಂಗು ಮತ್ತು ಈ ಸಯಾಟಿಕ ಪ್ರಾಬ್ಲಮ್ ಇತ್ತು, ಈ ನೋವು ಕಡಿಮೆ ಆಗ್ದಾನೆ ನೋಡಿ ಅಮ್ಮ, ಪಬ್ಲಿಕ್ ಹೆಲ್ಪ್ ಆಗಲಿ, ಬೇರೆಯವ್ರಿಗೂ ನೋಡ್ತಾರೆ, ನೋಡಿದವರು ಪಾಪ ಬಂದು ಕಡಿಮೆ ಮಾಡಿಸ್ಕೊಂಡು ಹೋಗ್ತಾರೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಒಂದು ವಿಡಿಯೋ ಮಾಡಿ ಅಂದರೆ ನಿಮ್ಗೆ ನೋವು ಕಡಿಮೆ ಆಗದೆ ನೀವು ಮಾಡ್ತೀರಾ?
ಮಾಡಲ್ಲ.
ಗುರುಜಿ ಇಲ್ಲ, ಇನ್ನೂ ನೋವಿದೆ, ಸರಿ ಹೋಗ್ಲಿಲ್ಲ, ಕಾಲು ಎತ್ತಿಡೋಕ್ಕಾಗ್ತಾ ಇಲ್ಲ, ಮಲ್ಕೊಂಡ್ರೆ ನೋವು ನೋವು ಬರ್ತಾ ಇದೆ, ಕುಂತ್ಕೊಂಡ್ರೆ ನೋವು ಬರ್ತಾ ಇದೆ, ಓಡಾಡಿದ್ರೆ ನೋವು ಬರ್ತಾ ಇದೆ ಅಂತ ಹೇಳ್ತೀರಲ್ವಾ?
ಹ್ಞೂ ಹೌದು.
ಸೊ ಹಾಗಾಗಿ ನಾವು ಮಾಡಿರುವಂತಹ ವಿಡಿಯೋಗಳು ಎಲ್ಲದೂ ಸತ್ಯವಾದ್ದು, ಯಾವುದು ಫೇಕ್ ಇಲ್ಲ.
ಹೌದು.
ಸೊ ನಮ್ಮ ಹತ್ರ ಕಂಪ್ಲೀಟ್ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆದ್ಮೇಲೆ ನಾನು ಸೊ ಹೇಳೋದು. ನಿಮ್ಮ ಥರ ಬೇರೆಯವ್ರಿಗೂ ಹೆಲ್ಪ್ ಆಗಲಿ. ತುಂಬ ಜನಕ್ಕೆ ಗೊತ್ತಿರೋದಿಲ್ಲ, ಸ- ಲಕ್ಷಾಂತರ ಜನಕ್ಕೆ ಗೊತ್ತಿರೋದಿಲ್ಲ.
ಹೌದು.
ಏಕೆಂದ್ರೆ ಹಾಸ್ಪಿಟಲ್ಗಳಿಗೆ ನಾನು ಹೋಗೋ ಹಾಸ್ಪಿಟ್ಲ್ಗಳಿಗೆ ದಿನಕ್ಕೆ ಒಂದು ಹದಿನೈದು ಇಪ್ಪತ್ತು ಜನ ಪೇಷಂಟ್ಗಳು ಬರ್ತಾರೆ ಒಂದು ಹಾಸ್ಪಿಟ್ಲಿಗೆ.
ಹೌದು.
ಇನ್ನು ಬೇರೆ ಬೇರೆ ಹಾಸ್ಪಿಟ್ಲ್ಗಳಿಗೆ ಇನ್ನು ಎಷ್ಟು ಜನ ಬಂದು ಇನ್ನು ಎಷ್ಟು ಸಫರ್ ಮಾಡ್ತಿರ್ತಾರೆ, ಲಕ್ಷಾಂತರ ರೂಪಾಯಿ ಹಣ ಕಳ್ಕೊತಾರೆ. ರಿಚ್ ಆಗಿರೋರು ಕೊಡ್ಲಿ ಪರವಾಗಿಲ್ಲ, ಶ್ರೀಮಂತರು.
ಹ್ಞೂ.
ಪಾಪ ಮಿಡ್ಲ್ ಕ್ಲಾಸು ಬಡವರಿಗೆಲ್ಲ ಕೊಡೋದಕ್ಕಾಗೋದಿಲ್ಲ ಅಷ್ಟು ಅಮೌಂಟು. ಬಟ್ ಇಲ್ಲಿ ನನ್ನ ಹತ್ರ ಏನಂದ್ರೆ, ಇವಾಗ ನೀವು ಬಂದು ಎಷ್ಟು ದಿವಸ ಆಯಿತು? ಇವತ್ತು ಹದಿನಾರನೇ ದಿವಸ ಅಲ್ಲ?
ಹದಿನಾರು ಹದಿನೇಳು ದಿನ.
ಹಾಂ, ಹೀಗೆ ಯಾರೇ ಬಂದ್ರು ಒಂದು ನಾನು ಒಂದು ಒಂದು ಇಪ್ಪತ್ತು ದಿವಸಕ್ಕೆ ನಿಮ್ಮನ್ನು ಕ್ಯೂರ್ ಮಾಡ್ತೀನಿ ಅಂದರೆ ಒಂದು ತಿಂಗಳು ಅಂತ ಹೇಳಿರ್ತೀನಿ.
ಹ್ಞೂ. ಹೌದು.
ಏಕೆಂದರೆ ಒಬ್ಬೊಬ್ಬರು ಬಾಡಿ ಕಂಡೀಷನ್ಸ್ ಒಂದೊಂದು ಥರ ಇರುತ್ತೆ. ಕೆಲವರು ಸರಿಯಾಗಿ ಫಾಲೋ ಮಾಡೋದಿಲ್ಲ, ಕರೆಕ್ಟಾಗಿ ಮೆಡಿಸಿನ್ಸ್ ತಗೊಳ್ಳೋದಿಲ್ಲ.
ಹ್ಞೂ.
ಬೆಳಗ್ಗೆ ಸಾಯಂಕಾಲ ಎರಡೂ ಟೈಮ್ ಬಂದರೆ ಇಪ್ಪತ್ತು ದಿವಸದಲ್ಲಿ ನಿಮ್ಮ ಪ್ರಾಬ್ಲಮ್ ಸಾಲ್ವ್.
ಹ್ಞೂ. ಹ್ಞೂ. ಹ್ಞೂ.
ಬೆನ್ನಿಗೆ ಸಂಬಂಧಪಟ್ಟಂತಹ L one, L two, L three, L four, L five, cervical spondylitis, lumbar spondylitis, ಈ ಪ್ರಾಬ್ಲಮ್ಸ್ಗೆ ಇಪ್ಪತ್ತು ದಿವಸದಲ್ಲಿ ಸಂಪೂರ್ಣ ನ್ಯಾಚುರಲ್ ಕ್ಯೂರ್ ಮಾಡ್ಕೊಬಿಡ್ತೀನಿ.
ಹ್ಞೂ. ಹ್ಞೂ. ಹ್ಞೂ.
ನಾನು ಹೇಳಿದ್ನಲ್ಲ ಇಷ್ಟು ಥೆರಪಿಗಳಲ್ಲಿ ಅದೆಷ್ಟೇ ಸಿವಿಯರ್ ಇದ್ರು.
ಹ್ಞೂ. ಹೌದು. ಹ್ಞೂ.
ಬಟ್ ನಾನು ಹೇಳಿದ್ದನ್ನ ನೀವು ಚಾಚೂ ತಪ್ಪದೇನೆ ಸೊ ಬೆಲ್ಟ್ ಹಾಕಬೇಕು ಅಂತ ಹೇಳಿರ್ತೀನಿ, ಹೇಗೆ ನೀವು ಯಾವ ಪೋಸ್ಟಲ್ಲಿ ಮಲ್ಕೋಬೇಕು ಅಂತ ಹೇಳಿರ್ತೀನಿ. ಅದನ್ನ ಚಾಚು ತಪ್ಪದೆ ಆರು ತಿಂಗಳು ಫಾಲೋ ಮಾಡಬೇಕು.
ಹ್ಞೂ.
ಆರು ತಿಂಗಳು ಫಾಲೋ ಮಾಡಿ ನಾನು ಹೇಳ್ಕೊಟ್ಟಂತಹ ಫಿಸಿಕಲ್ ಏನೋ ನಮಗೆ ಎಕ್ಸಸೈಸಸ್ ಕೊಟ್ಟಿರ್ತೀನಿ, ಆರು ತಿಂಗಳು ಮಾಡಿದ್ರೆ ನೀವು ನೂರೈವತ್ತು ವರ್ಷ ಬದುಕಿದ್ರು ಒಂದು ದಿನ ಮತ್ತೆ ಆ ಪ್ರಾಬ್ಲಮ್ಸ್ ಬರೋದಿಲ್ಲ.
ಹ್ಞೂ. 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 ಹ್ಞೂ.
ಇದು ತುಂಬ ಇಂಪಾರ್ಟೆಂಟ್. ಹೋದ ಮೇಲೆ ಬೆಲ್ಟ್ ಹಾಕೊಳ್ಳಂಗಿಲ್ಲ, ಒಕ್ಕೊಕ್ರೋ ಮಲ್ಕೊಳ್ಳೋದು, ನಾನು ಹೇಳಿದ ಪೋಸ್ಟಲ್ಲಿ ಮಲ್ಕೊಳ್ಳೋದು, ಇನ್ಯಾವ ಥರನೋ ಮಲ್ಕೊಳ್ಳೋದು, ಸೊ ಇನ್ನೇನೋ ತಿಂದು ಹೆವಿ ಮಾಡಿಕೊಂಡು ವೆಯ್ಟನ್ನ ಜಾಸ್ತಿ ಮಾಡ್ಕೊಳ್ಳೋದು, ತೂಕ ಜಾಸ್ತಿ ಮಾಡ್ಕೊಳ್ಳೋದು, ಮತ್ತೆ ಇನ್ನೇನೋ ಹೋಗಿ ಕೆಲಸ ಮಾಡೋದು, ಬಗ್ ಕೆಲಸ ಮಾಡೋದು, ಭಾರ ಎತ್ತೋದು, ಆ ಥರದಲ್ಲಿ ಆರು ತಿಂಗಳು ಸ್ಟ್ರಿಕ್ಟಾಗಿ ಫಾಲೋ ಮಾಡಿ.
ಹ್ಞೂ. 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 ಹ್ಞೂ.
ಆಫ್ಟರ್ ಸಿಕ್ಸ್ ಮಂತ್ ಅಂದರೆ ನಾನು ಹೇಳ್ಕೊಟ್ಟ ಫಿಸಿಯೋಥೆರಪಿ ಪ್ರತಿ ದಿವಸ ಮಾಡಬೇಕು, ಬೆಳಗ್ಗೆ ಸಾಯಂಕಾಲ.
ಹ್ಞೂ.
ಆರು ತಿಂಗಳಾದ್ಮೇಲೆ ನೀವು ನೂರೈವತ್ತು ವರ್ಷ ಬದುಕಿದ್ರು ನೀವು ಎಷ್ಟು ಕೆಲಸ ಬೇಕಾದರೂ ಮಾಡಿ, ಏನು ಬೇಕಾದರೂ ಮಾಡಿ, ಯಾವ ಕೆಲಸ ಮಾಡಿದ್ರು ಏನೂ ಆಗೋದಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಅದಕ್ಕೆ ನಾನು ರೆಸ್ಪಾನ್ಸ್. ಅರ್ಥ ಆಯ್ತಾ? ಹೀಟ್ ಅರ್ಥ ಇದು?
ಹ್ಞೂ.
ಇನ್ನೊಂದು ರೌಂಡ್ ಹಾಕ್ಬಿಡ್ತೀನಿ.